Welcome back to Rajini YouTube channel. ಎಲ್ಲರೂ ಹೇಗಿದ್ರ? ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಬೆಳಗ್ಗೆನೇ ಲೈಫ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಹೊರಗಡೆ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದಿದ್ದೀನಿ. ಬೆಳಗ್ಗೆ ಟೀ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಫ್ರೆಶ್ ಅಪ್ ಅನಿಸುತ್ತೆ ಅಂತ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಟೀ ಕುಡಿದ್ಬಿಟ್ಟು ಆಮೇಲೆ ಕೆಲಸ ಮಾಡಿದರೆ ಸ್ವಲ್ಪ ಮೈಂಡೂ ಫ್ರೆಶ್ ಆಗುತ್ತೆ. ಟೀ ಕುಡಿದ್ರೆ ಸ್ವಲ್ಪ ಎನರ್ಜಿನೂ ಬರುತ್ತೆ ಅಂತ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಚಪಾತಿಗೆ ಕಾಳು ಮಾಡಿದ್ದೆ, ಸಬ್ಬಕ್ಕಿ ಇಟ್ಬಿಟ್ಟು ಕಾಳು ಮಾಡಿದ್ದೆ, ಚಪಾತಿಗೆ ಚೆನ್ನಾಗಿರುತ್ತೆ ಅಂತ. ಆಲ್ರೆಡಿ ಆಗಿದೆ, ಸ್ವಲ್ಪ ಕುದ್ರೆ ಆಯಿತು, ಪಲ್ಯ ರೆಡಿ ಆಗುತ್ತೆ. ಈ ಕಡೆ ಎಣ್ಣೆ ತೊಗೊಂಡಿದ್ದೀನಿ ಚಪಾತಿ ಮಾಡೋದಕ್ಕೆ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಪಾತಿ ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೀನಿ, ಇನ್ನು ಸ್ವಲ್ಪ ನೆನೆಯುತ್ತೆ, ಆಮೇಲೆ ಚಪಾತಿ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ನೆನೆ ಇಟ್ಟಿದ್ದೀನಿ ಚಪಾತಿ ಹಿಟ್ಟು. ಪಲ್ಯ ಆಗಿದೆ, ಚಪಾತಿ ಮಾಡಿ ಕೊಟ್ಟರೆ ಹಸ್ಬೆಂಡು ಟಿಫನ್ ಮಾಡಿಬಿಟ್ಟು ಹೋಗ್ತಾರೆ. ಇವಾಗ ನಾನು ಟೀ ಕುಡಿಬೇಕು ಅಲ್ವಾ, ಅದಕ್ಕೆ ಟೀ ಸೋಸ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಬಿಸಿಲು ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆನೇ ತುಂಬ ಅಷ್ಟೊಂದು ಬಿಸಿಲಿರುತ್ತೆ. ನಮ್ಮ ಅಡುಗೆ ಮನೆ ಕಿಟಕಿಗೆ ಸ್ಟ್ರೇಟ್ ಬಿದ್ದುಬಿಡುತ್ತೆ ಬಿಸಿಲು. ನೋಡಿದರೆ ಇವಳೇನಪ್ಪ ಲೇಟಾಗಿ ಎದ್ಬಿಟ್ಟು ಅಡುಗೆ ಮಾಡ್ತಾಳೇನೋ ಅಂತ ಅನಿಸುತ್ತೆ. ಇಂಥ ಬಿಸಿಲಿಗೆ ಬೆಳಗ್ಗೆ ಬೆಳಗ್ಗೆನೇ ಇರುತ್ತೆ ಬಿಸಿಲು, 6:30ಗೆ ಮುಖಕ್ಕೆ ಬಿದ್ದುಬಿಡುತ್ತೆ ಬಿಸಿಲು, ಅಷ್ಟು ಬಿಸಿಲಿರುತ್ತೆ. ಹಾಗೆ ಅಡುಗೆ ಮಾಡ್ತೀನಿ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಂಡು. ಕಿಟಕಿ ಕ್ಲೋಸ್ ಮಾಡಿರ್ತೀನಿ, ಬಟ್ ಬಿಸಿಲು ಬಿದ್ದೇ ಬೀಳುತ್ತೆ, ಅದು ಹೇಗಾದರೂ ಕಿಟಕಿಗೆ ಬಿದ್ದೇ ಬೀಳುತ್ತೆ. ಇರಲಿ ಬಿಡು, ಬೆಳಗ್ಗೆ ಬಿಸಿಲು ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹಾಗೆ ಬಿಸಿಲು ತೊಗೊಂಡು ಟೀ ಮತ್ತು ಅಡುಗೆ ಮಾಡ್ತಾ ಇರ್ತೀನಿ. ಟೀ ಸೋಸ್ಕೊಳ್ತಾ ಇದ್ದೀನಿ. ಟೀ ಸೋಸ್ಕೊಂಡು ಟೀ ಕುಡಿದ್ಬಿಟ್ಟು ಚಪಾತಿ ಮಾಡಿಕೊಟ್ರೆ ಅರ್ಧ ಕೆಲಸ ಮುಗಿಯುತ್ತೆ, ಬೆಳಗ್ಗೆ ಟಿಫನ್ ಮುಗ್ದೋಗ್ಬಿಡುತ್ತೆ. ಟೀ ಮಾಡ್ಕೊತಾನೆ ರೆಡಿ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಹಸ್ಬೆಂಡ್ ಬರತ್ತಲೇ ರೆಡಿ ಮಾಡಬೇಕು ಅಂದರೆ ಆಗೋದಿಲ್ಲ, ಅದಕ್ಕೆ ಹಂಚೆಲ್ಲ ತೊಳೆದು ಕಾಯೋದಕ್ಕೆ ಇಟ್ಬಿಡ್ತೀನಿ ಗ್ಯಾಸಿಗೆ. ಅವರು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದ ತಕ್ಷಣವೇ ಮಾಡಿಕೊಡ್ಬೇಕು ಅಲ್ವಾ, ಬಿಸಿ ಬಿಸಿ ಮಾಡಿಕೊಡ್ಬೇಕು ಅವ್ರಿಗೆ. ಅದಕ್ಕೆ ಹಂಚು ಕಾಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಟೀ ಕುಡಿಯೋಣ ಬನ್ನಿ ಫ್ರೆಂಡ್ಸ್. ಟೀ ಕುಡಿದ್ರೆ ಎಷ್ಟೋ ಮೈಂಡ್ ಫ್ರೆಶ್ ಅನಿಸುತ್ತೆ. ನನಗೆ ಬೆಳಗ್ಗೆ ಎದ್ದ ತಕ್ಷಣ ಟೀ ಇರಬೇಕು. ಹಾಗೆ ಮನೇಲಿ ದಿನಸಿ ಸಾಮಾನೆಲ್ಲ ಖಾಲಿಯಾಗಿತ್ತು, ಅದಕ್ಕೆ ಹೊರಗಡೆ ಹೋಗಿ ಮಾಲಿಗೆ ಹೋಗಿ ತೊಗೊಂಬರೋಣ ಬಾ ಅಂತ ಕರೆದ್ರು ಹಸ್ಬೆಂಡು. ಸಂಜೆ ನೋಡಿದ್ದು, ಸಂಜೆ ಮಾಲಿಗೆ ಹೋಗ್ತಾ ಇದ್ವಿ. ಇದೇ ಮಾಲ್ ನೋಡಿ, ಇದು ಬಿಲ್ಡಿಂಗ್ ಕಾಣಿಸ್ತಿದೆ ಅಲ್ವಾ, ಅದು ಅಡ್ಡ ಆಗಿದೆ. ಮಾಲಿಗೆ ರೇಷನ್ಸ್ ಎಲ್ಲ ಹಾಕೋಕ್ಕೆ ಅಂತ ಗಾಡಿ ಬಂದಿದೆ, ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ ನೋಡಿ. ಆಲ್ರೆಡಿ ಮಾಲ್ ಒಳಗಡೆ ಬಂದಿದ್ವಿ.
ತೂಗಿಸ್ಕೊಳ್ತಾ ಇದ್ವಿ ನೋಡಿ. ಅವಲಕ್ಕಿ ಚೆನ್ನಾಗಿತ್ತು, ಅದಕ್ಕೆ ಅವಲಕ್ಕಿ ಪಾಕೆಟ್ ತೊಗೊಳೋದು ಬೇಡ, ಇದನ್ನೇ ತೊಗೊಳ್ಳೋಣ ಅಂತ ನೋಡ್ತಾ ಇದ್ವಿ. ಈ ಕಡೆ ಅಕ್ಕಿನೂ ಚೆನ್ನಾಗಿತ್ತು, ಹಾಗೆ ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡಿಕೊಂಡೆ. ಮಾಲಲ್ಲಿ ಎಲ್ಲ ಥರ ಇರುತ್ತೆ ನೋಡಿ ಫ್ರೆಂಡ್ಸ್, ನಮಗೇನು ಬೇಕೋ ಅದೆಲ್ಲ ಸಿಗುತ್ತೆ. ಅದಕ್ಕೆ ನಾವು ಮಾಲಿಗೆ ಹೋಗ್ಬಿಡ್ತೀವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಂಡಿಪೆಂಡೆಂಟು ತುಪ್ಪ ಬಂದಿದೆ. ಜಾಸ್ತಿ ಇಂಡಿಪೆಂಡೆಂಟ್ ಬಿಸ್ಕೆಟು, ತುಪ್ಪ, ಮೈದಾ ಹಿಟ್ಟು, ಕಡಲೆ ಹಿಟ್ಟು ಎಲ್ಲ ಇಂಡಿಪೆಂಡೆಂಟು ಬ್ರ್ಯಾಂಡಲ್ಲಿ ಬಂದಿದೆ ನೋಡಿ. ಇಲ್ಲಿ ನೋಡಿ ಬಾಸುಮತಿ ರೈಸ್ ಅನಿಸುತ್ತೆ, ಇಂಡಿಪೆಂಡೆಂಟ್ ನೋಡಿ. ಇದಕ್ಕೂ ತುಂಬ ಅಂದರೆ ಕಾಸ್ಟ್ಲಿ ಇರುತ್ತೆ. ಇಂಡಿಪೆಂಡೆಂಟು ಬ್ರ್ಯಾಂಡ್ ಇದೆ ಅಲ್ವಾ, ಅದು ತೊಗೊಂಡ್ರೆ ಬೇರೆ ತೊಗೊಳೋದಕ್ಕಿಂತ ಇದು ಇಂಡಿಪೆಂಡೆಂಟ್ ಜಾಸ್ತಿ ಕಾಸ್ಟ್ಲಿ ಇರುತ್ತೆ. ನಾವು ನೋಡ್ತಾ ಇದ್ದೀವಿ, ಕೆಲವೊಂದು ಇಂಡಿಪೆಂಡೆಂಟ್ ತೊಗೊಂಡ್ವಿ ಬ್ರ್ಯಾಂಡಲ್ಲಿ, ಬೇರೆದೇನು ತೊಗೊಳ್ಳಿಲ್ಲ. ಎಲ್ಲ ನೋಡಿ ನೋಡಿ ತೊಗೊತಾ ಇದ್ವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಥರದ ಎಣ್ಣೆಗಳಿತ್ತು. ನಾವೇನು ಎಣ್ಣೆ ಈ ಥರ ಇಲ್ಲಿ ಮಾಲಲ್ಲಿ ತೊಗೊಳೋದಿಲ್ಲ, ಊರಿಂದನೇ ತೊಗೊಂಬಂದ್ಬಿಡ್ತೀವಿ. ಮಾಲಲ್ಲಿ ಏನೂ ತೊಗೊಳೋದಿಲ್ಲ. ಮಾಲಲ್ಲಿ ಬರೀ ರೇಷನ್ಸ್ ಅಷ್ಟೇ ತೊಗೊತೀವಿ. ಇಲ್ಲಿ ನೋಡಿ ಕಡಲೆ ಹಿಟ್ಟು ನೋಡಿ, ಇಂಡಿಪೆಂಡೆಂಟ್ ಕಡಲೆ ಹಿಟ್ಟು ಐತೆ. ಇಷ್ಟೆಲ್ಲ ತೊಗೊಂಡಿದ್ವಿ, ಇನ್ನೂ ತೊಗೋಬೇಕು ನೋಡ್ತಾ ಇದ್ವಿ. ಕಾಯಿ ಎಲ್ಲ ಮಾರ್ತಾಯಿದ್ರು. ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಬಂದು ತೆಗೆದಿಟ್ಟೆ ಫ್ರೆಂಡ್ಸ್. ರೇಷನ್ ಎಲ್ಲ ತೆಗೆದು ಎಲ್ಲೆಲ್ಲಿ ಇಡಬೇಕು ಅಲ್ಲಿಟ್ಟೆ. ಹಾಗೆ ಈರುಳ್ಳಿ ತೊಗೊಂಬಂದಿದ್ರು ಹಸ್ಬೆಂಡು, ಕೆಟ್ಟೋಗ್ಬಿಟ್ಟಿತ್ತು. ಅದೆಲ್ಲ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಖಾಲಿ ಆಗ್ತಾಯಿತ್ತು ನಮ್ಮ ಮನೇಲಿ, ಬೇಗನೆ ಖಾಲಿ ಆಗ್ತಾಯಿತ್ತು. ಅದಕ್ಕೆ ಹಸ್ಬೆಂಡ್ ಜಾಸ್ತಿನೇ ತೊಗೊಂಬಂದಿದ್ರು. ಕೆಲವೊಂದೆಲ್ಲ ಕೆಟ್ಟೋಗ್ಬಿಟ್ಟಿತ್ತು, ಅದಕ್ಕೆ ಸೈಡಿಗೆ ಇಟ್ಟಿದ್ದೆ. ಇಷ್ಟೆಲ್ಲ ಚೆನ್ನಾಗಿತ್ತು, ಅದಕ್ಕೆ ಪುಟ್ಟಿಯೆಲ್ಲ ಹಾಕಿಟ್ಬಿಟ್ರೆ ಸ್ಮೆಲ್ ಬರುತ್ತೆ ಅಂತ ಈ ಥರ ಅಡ್ಯಾಗ ಚೀಲ ಹಾಸ್ಬಿಟ್ಟು ಮೇಲೆ ಉಳ್ಳಾಗಡ್ಡೆ ಹಾಕಿ ಇಟ್ಟಿದ್ದೆ. ನೋಡಿ ಯಾವ ಥರ ಕೆಟ್ಟೋಗಿದೆ, ಇಷ್ಟೆಲ್ಲ ಕೆಟ್ಟೋಗಿದೆ ನೋಡಿ. ಅಲ್ಲಿ ಬಿಸಿಲಿದೆ ಅಲ್ವಾ ಫ್ರೆಂಡ್ಸ್, ಗಾಳಿ ಆಡುತ್ತೆ, ಬಿಸಿಲು ಬೀಳುತ್ತೆ. ಈ ಕಡೆ ಸ್ವಲ್ಪ ಲೈಟಾಗಿ ಬೀಳುತ್ತೆ, ಜಾಸ್ತಿ ಏನು ಬೀಳೋದಿಲ್ಲ. ಗಾಳಿನೂ ಚೆನ್ನಾಗಿ ಆಡುತ್ತೆ ಅಂತ ಅಲ್ಲಿ ಕಿಟಕಿ ಇದೆ ಅಲ್ವಾ, ಅಲ್ಲಿಂದ ಗಾಳಿ ಚೆನ್ನಾಗಿ ಬರುತ್ತೆ ಅಂತ ಇಲ್ಲೇ ಹಾಕಿದ್ದೀನಿ. ಕಿಚನಲ್ಲಿ ಹಾಕೋಣ ಅಂತ ಅಂದ್ಕೊಂಡೆ, ಸ್ವಲ್ಪ ಚಿಕ್ಕದಿದೆ, ನನಗೆ ಅಲ್ಲಿ ಅಡ್ಜಸ್ಟ್ ಆಗೋದಿಲ್ಲ, ಅದಕ್ಕೆ ಹಾಲಲ್ಲೇ ಹಾಕಿದ್ದೀನಿ. ನೋಡಿ ಇಷ್ಟೊಂದೆಲ್ಲ ಗಲೀಜು ಬಂದಿದೆ. ಇಷ್ಟೆಲ್ಲ ಕ್ಲೀನ್ ಮಾಡಿದ್ದೀನಿ, ಆದ್ರೂ ಕೆಲವೊಂದೆರಡು ಇತ್ತು. ನೋಡೋಣ ಮತ್ತೆ ಯಾವಾಗಾದರೂ ಮತ್ತೆ ಕೆಟ್ಟೋಯ್ತು ಅಂದರೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಈರುಳ್ಳಿ ಎಲ್ಲ ಜಾಸ್ತಿ ಇತ್ತಲ್ವ, ಹಸ್ಬೆಂಡ್ ಇತ್ತು ಪಕೋಡ ಮಾಡು ಅಂತ ಹೇಳಿದರು. ಅದಕ್ಕೆ ಪಕೋಡ ಮಾಡೋದಕ್ಕೆ ಈರುಳ್ಳಿ ಸಬ್ಬಕ್ಕಿ ಹಾಕ್ಬಿಟ್ಟು ಪಕೋಡ ಮಾಡೋಣ ಅಂತ ಅಂದ್ಕೊಂಡೆ. ಸಬ್ಬಕ್ಕಿ ಎಲ್ಲ ಇತ್ತಲ್ವ, ಅದಕ್ಕೆ ವೇಸ್ಟ್ ಆಗಿಬಿಡುತ್ತೆ, ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ಪಕೋಡ ಮಾಡೋದಕ್ಕೆ ನಾನು ಇಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ.
ಇಲ್ಲಿ ಒಂದು ಕಪ್ಪಾಗಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. 2-3 ಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅಂದರೆ ಸ್ವಲ್ಪ ಸಬ್ಬಕ್ಕಿ ತೊಗೊಂಡಿದ್ದೀನಿ ಫ್ರೆಂಡ್, ಜಾಸ್ತಿ ಏನು ತೊಗೊಳಕ್ಕೆ ಹೋಗಿಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟೇ ತೊಗೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಕರಿಬೇವು ಹಾಕ್ಕೋಬೇಕಿತ್ತು, ಖಾಲಿಯಾಗಿತ್ತು, ಅದಕ್ಕೆ ಕರಿಬೇವು ಏನು ಹಾಕ್ಕೊಳ್ಳೋಕೆ ಹೋಗಿಲ್ಲ. ಇಷ್ಟೆಲ್ಲ ಹಾಕ್ಕೊಂಡು ಕೈಯಿಂದ ಫಸ್ಟಿಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸಬ್ಬಕ್ಕಿ ಪಕೋಡ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಆದರೂ ಸಖತ್ತಾಗಿ ಟೇಸ್ಟ್ ಸಖತ್ತಾಗಿತ್ತು ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇದೇ ಫಸ್ಟ್ ಟೈಮ್ ಮಾಡಿದ್ದೀನಿ, ಯಾವ ರೀತಿ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಇಲ್ಲ ಪರವಾಗಿಲ್ಲ, ಚೆನ್ನಾಗಿತ್ತು. ಇವಾಗ ಸ್ವಲ್ಪ ಅಂದರೆ ನಿಮಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಫಸ್ಟಿಗೆ ಸ್ವಲ್ಪನೇ ಹಾಕ್ಕೊಳ್ಳಿ, ಆಮೇಲೆ ಮತ್ತೆ ಹಾಕ್ಕೊಂಡ್ರೂ ಪರವಾಗಿಲ್ಲ, ಸ್ವಲ್ಪನೇ ಹಾಕ್ಕೊಳ್ಳಿ. ಸ್ವಲ್ಪ ಸೋಡಾ ಪುಡಿ ಹಾಕ್ಕೊತಾ ಇದ್ದೀನಿ. ಸೋಡಾ ಪುಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ, ಎಣ್ಣೆ ಏನು ಹಿಡಿಯೋದಿಲ್ಲ ಅಂತ ಹಾಕ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ನಾನು ಯಾವ ರೀತಿ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ ಆ ಥರ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಜಾಸ್ತಿ ಸಡನ್ಲಿ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ, ಯಾಕೆಂದರೆ ಅದು ನೀರಾಗೋ ಸಾಧ್ಯತೆ ಇರುತ್ತೆ. ಪಕೋಡ ನೀರು ನೀರಾಗಿಬಿಟ್ರೆ ಅದು ಕ್ರಿಸ್ಪಿಯಾಗಿ ಬರೋದಿಲ್ಲ, ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾನೆ ಇರಬೇಕು. ನಾನು ಯಾವ ರೀತಿ ಕಲಿಸ್ಕೊಂಡೆ ಆ ಥರ ಕಲಿಸ್ಕೊತಾನೆ ಇರಬೇಕು. ಈ ಕಡೆ ನೋಡಿ ಎಣ್ಣೆನೂ ಕಾದಿದೆ. ಇವಾಗ ಪಕೋಡ ಮಾಡೋದಕ್ಕೆ ರೆಡಿಯಾಗಿದ್ದೀನಿ. ಪಕೋಡ ಮಾಡ್ಕೊಂಡು ತಿನ್ನೋದೇ ಒಂದು ಬಾಕಿ ಇದೆ ನೋಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅಂತ ನೋಡಿದ್ದೆ, ಫೋನಲ್ಲೆಲ್ಲ ನೋಡಿದ್ದೆ, ಬೇರೆಯವರೆಲ್ಲ ಮಾಡಿದ್ರಂತ ಕೇಳಿದ್ದೀನಿ. ಅದಕ್ಕೆ ಯಾಕೆ ಇದನ್ನು ಟ್ರೈ ಮಾಡಬಾರ್ದು ಅಂತ ಟ್ರೈ ಮಾಡಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಬನ್ನಿ ಫ್ರೆಂಡ್ಸ್, ಪಕೋಡ ಮಾಡ್ತಾಯಿದ್ದೀನಿ. ಪಕೋಡ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ತಿರ್ವಾಕಕ್ಕೆ ಹೋಗಬೇಡಿ, ಅದು ಚೆನ್ನಾಗಿ ಅನಿಸೋದಿಲ್ಲ, ಅದು ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಹೊತ್ತು ಹಾಕಿ ಹಾಕಿ ಸ್ವಲ್ಪ ಹೊತ್ತು ಆದಮೇಲೆ ಈ ಥರ ತಿರ್ವಾಕಿ ಚೆನ್ನಾಗಿ ಬರುತ್ತೆ ಪಕೋಡ ಬಂದು. ನಮ್ಮದು ಸ್ವಲ್ಪ ಸಣ್ಣದಿದೆ ಪಾತ್ರೆ, ಅದಕ್ಕೆ ಜಾಸ್ತಿನೇ ಹಾಕ್ಬಿಟ್ಟಿದ್ದೀನಿ, ತಿರ್ವಾಕೋದಕ್ಕೆ ಕಷ್ಟ ಆಗ್ತಾಯಿದೆ. ಆದ್ರೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ. ನೀವು ಒಂದ್ಸಾರಿ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ. ಸಬ್ಬಕ್ಕಿ ಹಾಕಿದರೆ ಯಾವ ರೀತಿ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಪರವಾಗಿಲ್ಲ, ಚೆನ್ನಾಗಿ ಬಂದಿತ್ತು.
ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಪಕೋಡ ರೆಡಿಯಾಗಿದೆ. ನೋಡಿ, ಕ್ರಿಸ್ಪಿಯಾಗಿ ಬಂದಿದೆ. ತಿಂದರೆ ಗೊತ್ತಾಗುತ್ತೆ, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿದೆ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ, ಮಿಸ್ ಮಾಡಬೇಡಿ, ಚೆನ್ನಾಗಿರುತ್ತೆ ಟೇಸ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಯಾವ ರೀತಿ ಇತ್ತಂತ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. Thank you.